ಕಳೆದ 8 ದಿನಗಳಿಂದ ಸಹ ಸೂರ್ಯಕಾಂತಿ ಖರೀದಿ ಕೇಂದ್ರ ತೆರೆಯುವಂತೆ ಒತ್ತಾಯಿಸಿ ಎಪಿಎಂಸಿ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸುತ್ತಿರುವ ಸೂರ್ಯಕಾಂತಿ ಬೆಳೆಗಾರರ ಮನವಿಗೆ ಸರ್ಕಾರಗಳು ಸ್ಪಂದಿಸುತ್ತಿಲ್ಲ. ರಾಜ್ಯ ಸರ್ಕಾರವು ರೈತರ ಪರವಾಗಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ರೂ ಸಹ ನರೇಂದ್ರ ಮೋದಿ ಹಾಗೂ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಅವರು ರೈತ ವಿರೋಧಿತನ ತೋರಿದ್ದಾರೆ ಅಂತ ಪ್ರತಿಭಟನಾ ನಿರತರು ಆಕ್ರೋಶ ಹೊರಹಾಕಿದ್ರು. ಕೇಂದ್ರ ಸರ್ಕಾರಕ್ಕೆ ತಾವು ಖರೀದಿ ಕ್ರಮ ಜರುಗಿಸಲು ಒತ್ತಾಯಿಸಬೇಕು ಅಂತ ಮನವಿ ಪತ್ರವನ್ನ ಸಲ್ಲಿಸಲಾಗಿತ್ತು. ಬಳಿಕ ಕುಮಾರಸ್ವಾಮಿಯವರೇ ಖುದ್ದಾಗಿ ಪತ್ರ ಬರೆದಿದ್ದರೂ ಸಹ ಇದುವರೆಗೂ ಯಾವುದೇ ರೀತಿಯಾದ ತುರ್ತು ಕ್ರಮವನ್ನ ಕೈಗೊಂಡಿಲ್ಲ ಅಂತ ನಾಗಾರ್ಜುನ್ ಕುಮಾರ್ ಬೇಸರ ವ್ಯಕ್ತಪಡಿಸಿದರು. ರಾಜ್ಯ ಸರ್ಕಾರದ ಕೃಷಿ ಸಚಿವರು ಎನ್ ಚಲುವರಾಯಸ್ವಾಮಿ ಹಾಗೂ ಕೃಷಿ ಮಾರಾಟ ಇಲಾಖೆ ನಿರ್ದೇಶಕ ಶಿವಾನಂದ್ ಕಪಾಶಿ ಅವರು ಸಹ ಬೆಂಬಲ ಬೆಲೆ ಯೋಜನೆಯ ಅನುಷ್ಠಾನಕ್ಕೆ ಮನವಿ ಮಾಡಿದರು. ಆದರೆ ಇದುವರೆಗೂ ಕೇಂದ್ರ ಸರ್ಕಾರ ನಿರ್ಲಕ್ಷ್ಯ ಧೋರಣೆ ತೋರ್ತಿದೆ ಅಂತ ದೂರಿದ್ರು.
ಆಗಲ್ಲ ಪುಸ್ತಕ ರೂಪದಲ್ಲಿ ನಮಗೆ ಏನು ಬೆಲೆ ಕಾನೂನುಗಳು ಬೇಕು ಅಂತ ಕೇಳಿದಾಗ ನಾವು ಯೋಜನೆಯನ್ನ ತೆಗಿತೀವಿ, ಯೋಜನೆಯನ್ನೇ ಜಾರಿ ಇರ್ಬೇಕಾದ್ರೆ ನಿಮ್ಗೆ ಯಾಕೆ ಕಾನೂನು ಅಂತ ಕೇಳ್ತಾರೆ. ಯಾಕೆ ಕಾನೂನು ಅಂದ್ರೆ ಈ ಒಂದು ತಾರತಮ್ಯ ಏನಿದೆ, ಇವತ್ತು ನಮ್ಮ ಗುಂಡ್ಲುಪೇಟೆಯಲ್ಲಿ 38,000 ಕ್ವಿಂಟಲ್ ಸೂರ್ಯಕಾಂತಿ ಕಡಿಮೆ ಬೆಲೆಯಲ್ಲಿ ಖರೀದಿಯಾಗಿದೆ. ಇವತ್ತೇನಾದ್ರೂ ನಮಗೆ ಬೆಂಬಲ ಬೆಲೆ ಕಾನೂನುಗಳಿದ್ದಿದ್ರೆ ಆ 38,000 ಕ್ವಿಂಟಲ್ ಸೂರ್ಯಕಾಂತಿಗೂ ಉತ್ತಮ ದರ ಸಿಗ್ತಾ ಇತ್ತು. ಇವತ್ತು 7,721 ರೂಪಾಯಿ ಪ್ರತಿ ಕ್ವಿಂಟಾಲ್ಗೆ ಪ್ರತಿ ರೈತನಿಗೆ ಸಿಗ್ತಾ ಇತ್ತು. ಸೊ ನಮ್ಮ ಕೇಂದ್ರದ ಕೃಷಿ ಸಚಿವರು ಮತ್ತೆ ನಮ್ಮ ಭಾರತದ ಸರ್ಕಾರದ ಪ್ರಧಾನಮಂತ್ರಿಗಳು ಈ ಕೂಡಲೇ ಇದನ್ನು ತುರ್ತಾಗಿ ಗಮನಿಸಬೇಕು. ಅದ್ರ ಜೊತೆಗೆ ನಮ್ಮ ಬಿಜೆಪಿಯನ್ನ ಪ್ರತಿನಿಧಿಸ್ತಾ ಇರ್ತಕ್ಕಂತಹ ನಮ್ಮ ರಾಜ್ಯದ ಮಂತ್ರಿಗಳು ಪ್ರಹ್ಲಾದ್ ಜೋಶಿ ಆಗಿರ್ಬೋದು, ಶೋಭಾ ಕರಂದ್ಲಾಜೆ ಆಗಿರ್ಬೋದು, ಜಗದೀಶ್ ಶೆಟ್ಟರ್ ಆಗಿರ್ಬೋದು, ನಮ್ಮ ಡಿ.ವಿ. ಸದಾನಂದ ಗೌಡರಾಗಿರ್ಬೋದು, ಅದ್ರ ಜೊತೆ ಇನ್ನೂ ಹಲವಾರು ಮಂತ್ರಿಗಳಿದ್ದಾರೆ. ನಮ್ಮ ರಾಜ್ಯಕ್ಕಿನ 5 ಮಂತ್ರಿಮಂಡಲವನ್ನು ಕೊಟ್ಟಿದೆ ಕೇಂದ್ರ ಸರ್ಕಾರ. ಆ ಎಲ್ಲ ಮಂತ್ರಿಗಳಿಗೆ ನಾವು ಕೇಳೋದೇನಂದ್ರೆ, ನೀವುಗಳು ನಮ್ಮ ರಾಜ್ಯದ ರೈತರ ಸಮಸ್ಯೆಗಳನ್ನ, ರಾಜ್ಯಕ್ಕೆ ಬರಬೇಕಾಗಿದ್ದ ಯೋಜನೆಗಳನ್ನ ಕೇಳ್ತಿರೋ ಅಥವಾ ಏನ್ ಮಾಡ್ತಾ ಇದ್ದೀರಾ ಅಂತ. ಇವತ್ತು ನೋಡಿ, ಬರೀ ಸೂರ್ಯಕಾಂತಿ ಒಂದೇ ಅಲ್ಲ, ಇವತ್ತು ನೋಡಿ 5 ಬೆಳೆಗಳಿಗೆ ನೋಡಿ, ಸೂರ್ಯಕಾಂತಿಗೆ 17/7 ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸಿದೆ. ಉದ್ದಿಗೆ 21/7 ಜುಲೈಯಲ್ಲಿ ಕಳಿಸಿದೆ ಉದ್ದಿಗೆ. ಹೆಸರು ಕಾಳಿಗೆ 21/7 ಅಂದ್ರೆ ಜುಲೈ 21ನೇ ತಾರೀಕು ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸಿದೆ. ಒಕ್ಕೂಟ ವ್ಯವಸ್ಥೆಯನ್ನ ವೀಕ್ ಮಾಡುವಂತಹ ಕೆಲಸಗಳು ನಡೀತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕೆ ಅಂದ್ರೆ ನೀವು ಈ ಒಂದು ಆದೇಶವನ್ನು ನೋಡ್ಬೋದು. ಇವತ್ತು ನಮ್ಮ ಸೂರ್ಯಕಾಂತಿ ಹೋರಾಟ ಏನು ಅನಿರ್ದಿಷ್ಟಾವಧಿ ಅಹೋರಾತ್ರಿ ಹೋರಾಟ ಒಂದು 7 ದಿನಗಳನ್ನ ತಲುಪಿದೆ. ಇದು 7ನೇ ದಿನ ನಡೀತಾ ಇದೆ. ಕರ್ನಾಟಕ ಸರ್ಕಾರ ಕೇಂದ್ರದ ಪ್ರತಿಷ್ಠಿತ ಯೋಜನೆಗಳಲ್ಲಿ ಒಂದಾದ ಕನಿಷ್ಠ ಬೆಂಬಲ ಬೆಲೆ ಯೋಜನೆಯನ್ನ ಜಾರಿ ಮಾಡಬೇಕು ಅಂತ ಹೇಳಿ ಜುಲೈ 17ನೇ ತಾರೀಕು ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸಿದೆ. ಜುಲೈ 17ನೇ ತಾರೀಕು ಅಂದ್ರೆ ಇವತ್ತಿಗೆ 2 ತಿಂಗಳ ಹಿಂದೆ. ಆದರೂ ಸಹ ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಯಾವುದೇ ರೀತಿಯ ಸಭೆಗಳನ್ನಾಗ್ಲಿ ಅಥವಾ ಖರೀದಿ ಪ್ರಕ್ರಿಯೆಗಳಿಗೆ ಚಾಲನೆ ಕೊಡೋದಕ್ಕೆ ಆದೇಶಗಳನ್ನಾಗ್ಲಿ ಕೈಗೊಂಡಿಲ್ಲ. ಬರೀ ಏನು ನಮ್ಮ ಸಹಕಾರ ಇಲಾಖೆ ಅಷ್ಟೇ ಒಂದು ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿಲ್ಲ. ನಮ್ಮ APMCಯ ಆಡಳಿತ ಮಂಡಳಿನೂ ಸಹ ಆಗಸ್ಟ್ 29ನೇ ತಾರೀಕು ನಮ್ಮ ಕೇಂದ್ರ ಕೃಷಿ ಸಚಿವರನ್ನು ಖುದ್ದಾಗಿ ಭೇಟಿ ಮಾಡಿ ಒಂದು ಮನವಿಯನ್ನು ಮಾಡಿದೆ ಮೈಸೂರಿನಲ್ಲಿ. ಅದರ ಜೊತೆಗೆ ನಮ್ಮ ಸಂಸದರಾದ ಸುನಿಲ್ ಬೋಸ್ರವರು ಸಹ ಕೇಂದ್ರದ ಕೃಷಿ ಸಚಿವರಿಗೆ ಖುದ್ದಾಗಿ ಭೇಟಿ ಮಾಡಿ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಏನಕ್ಕೆ ಅಂದರೆ ಗುಂಡ್ಲುಪೇಟೆ ಅವ್ರ ಕ್ಷೇತ್ರದಲ್ಲಿರ್ತಕ್ಕಂಥ ಗುಂಡ್ಲುಪೇಟೆ ಇಡೀ ದೇಶದಲ್ಲಿ ಅತಿ ಹೆಚ್ಚು ಸೂರ್ಯಕಾಂತಿಯನ್ನು ಬೆಳೆಯುವಂಥ ಒಂದು ಕ್ಷೇತ್ರ. ಅದರ ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯದ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಸಹ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಏನು ಬೆಂಬಲ ಬೆಲೆ ಯೋಜನೆ ಏನು ಸೂರ್ಯಕಾಂತಿ ಇದೆ, ಅದನ್ನು ಖರೀದಿ ಮಾಡಲಿಕ್ಕೆ ತುರ್ತಾಗಿ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ 9/9ರಂದು ಈಗ ನಾವೇನು ಚಳುವಳಿಯನ್ನು ಸ್ಟಾರ್ಟ್ ಮಾಡಿ ಆ ದಿನನೂ ಖುದ್ದಾಗಿ ಬರೆದಿದ್ದಾರೆ. ಆದರೂ ಸಹ ಇಲ್ಲಿಯವರೆಗೆ 7 ದಿನ ಆಗಿದೆ ಪತ್ರ ಬರೆದು ಯಾವುದೇ ರೀತಿಯ ಏನು ಕ್ರಮಗಳು ಕೇಂದ್ರ ಸರ್ಕಾರದಿಂದ ಆಗಿಲ್ಲ. ಅದು ಪ್ರಸ್ತಾವನೆ ಕಳಿಸಿದೆ. ಇದುವರೆಗೂ ಯಾವುದೇ ಪ್ರಸ್ತಾವನೆಗಳನ್ನು ಅಂಗೀಕಾರ ಮಾಡಿಲ್ಲ. ನಾವು ಕೇಂದ್ರದ ಕೃಷಿ ಸಚಿವರನ್ನ ಮತ್ತು ಕೇಂದ್ರ ಸರ್ಕಾರದ ಇವತ್ತೇನು ಭಾರತ ಸರ್ಕಾರ ಕಂಡಂತಹ ಅಪ್ರತಿಮ ಪ್ರಧಾನಿ ಅಂತ ಏನು ಕರಿತೀವಿ, ಆ ಪ್ರಧಾನಮಂತ್ರಿಯನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ನೀವು ತಾರತಮ್ಯ ಮಾಡ್ತಾ ಇರೋದು ಯಾರಿಗೆ? ನಿಮ್ಮ ಸರ್ಕಾರ ಕೇಂದ್ರದಲ್ಲಿ ಬರಬೇಕು ಅಂದ್ರೆ ಕರ್ನಾಟಕದ ಮತದಾರರು ಕಾರಣ ಅನ್ನೋದನ್ನ ಮರಿಬಾರ್ದು. ನೀವು ಮತವನ್ನು ಪಡೆದುಕೊಂಡು ನಮ್ಮ ರಾಜ್ಯದ ರೈತಾಪಿ ವರ್ಗಕ್ಕೆ ಸುಮಾರು ಈ 5 ಯೋಜನೆಗಳಿಂದ ಸರಿಸುಮಾರು 2 ಲಕ್ಷ ರೈತ ಕುಟುಂಬಗಳಿಗೆ ಅನುಕೂಲ ಆಗುತ್ತೆ. ಆ 2 ಲಕ್ಷ ರೈತ ಕುಟುಂಬಗಳಿಗೆ ಕೇಂದ್ರ ಸರ್ಕಾರ ನೇರ ನೇರ ಅನ್ಯಾಯ ಮಾಡ್ತಾ ಇದೆ. ನೀವು ಕೆಂಪುಕೋಟೆ ಮೇಲೆ ಹೇಳ್ತೀರಿ, ರೈತರ ಆದಾಯವನ್ನ 2025ಕ್ಕೆ ಡಬಲ್ ಮಾಡ್ತೀವಿ ಅಂತೀರಿ, ಆದ್ರೆ ಇರ್ತಕ್ಕಂಥ ಯೋಜನೆಗಳನ್ನೇ ಜಾರಿ ಮಾಡ್ತಾ ಇಲ್ಲ. ಹಾಗಾಗಿ ನಿಮ್ಮ ರೈತ ವಿರೋಧಿ ಅಥವಾ ನಿಮ್ಮ ಕಾರ್ಪೊರೇಟ್ ಸ್ನೇಹಿ ಯೋಜನೆಗಳು, ನೀವು ಕಾರ್ಪೊರೇಟನ್ನ ಪ್ರೀತಿಸಬೇಡಿ ಅಂತ ನಾವು ಹೇಳ್ತಾ ಇಲ್ಲ, ರೈತರನ್ನ ಕಷ್ಟಕ್ಕೆ ತಳ್ಳಬೇಡಿ ಅನ್ನೋದಷ್ಟೇ ನಮ್ಮ ಮನವಿ. ನೀವೇನಾದ್ರೂ ಈ ಕೂಡಲೇ ಯೋಜನೆಗಳನ್ನ ಜಾರಿಗೆ ತುರ್ತು ಕ್ರಮ ತೆಗೆದುಕೊಳ್ಳಿಲ್ಲ ಅಂದ್ರೆ ಚಳುವಳಿಗಳು ಉಗ್ರ ರೂಪ ತೆಗೆದುಕೊಳ್ಳುತ್ತೆ. ನಂತರ ಸಂಭವಿಸುವಂತಹ ಕಷ್ಟ ನಷ್ಟಗಳಿಗೆ ಕೇಂದ್ರ ಸರ್ಕಾರ ನೇರವಾಗಿ ಹೊಣೆಯಾಗುತ್ತೆ. ಅದರ ಜೊತೆಗೆ ನಮ್ಮ ರಾಜ್ಯದಿಂದ ಪ್ರತಿನಿಧಿಸ್ತಕ್ಕಂಥ BJP MPಗಳು ಮತ್ತೆ ಮಂತ್ರಿಮಂಡಲಕ್ಕೆ ನಾವು ಏನ್ ಕೇಳ್ತಾ ಇದ್ವಿ, ಈ ರಾಜ್ಯದ 2 ಲಕ್ಷ ರೈತ ಕುಟುಂಬಗಳು ನಿಮ್ಮ ಒಂದು ವಿವೇಚನಾರಹಿತ ಕೆಲಸದಿಂದ ಕಷ್ಟವನ್ನು ಅನುಭವಿಸ್ತಾ ಇದೆ. ನೀವು ಅದೆಲ್ಲೋ ಬೇರೆ ಬೇರೆ ಸಂಘರ್ಷಗಳಿಗೆ ಹೋಗ್ತೀರಿ. ಯಾವ ಯೋಜನೆಗಳು ರೈತನ ಆರ್ಥಿಕ ಮಟ್ಟವನ್ನು ಬಲಪಡಿಸುತ್ತೆ, ಆ ಯೋಜನೆಗಳ ಬಗ್ಗೆ ಯಾವ ಸಂಸದರು, ಅದು ಯಡಿಯೂರಪ್ಪನ ಮನೆಯವರಾದಿಯಾಗಿ ರಾಜ್ಯದ ರೈತರ ಬಗ್ಗೆ ಯಾರು ಗಮನ ಹರಿಸ್ತಾ ಇಲ್ಲ. ಮದ್ದೂರು ಘಟನೆ ಆದ್ರೆ ಹೋಗಿ ನಿಂತ್ಕೊಳ್ತೀರಿ, ಒಳ್ಳೇದು.
ವರದಿ ಶಿವಕುಮಾರ್, ಗುಂಡ್ಲುಪೇಟೆ.
ಆದ್ರೆ 2 ಲಕ್ಷ ರೈತ ಕುಟುಂಬಗಳಿಗೆ.
ಮೆಂಡು news network, ಸತ್ಯದ ಕನ್ನಡಿ.